Welcome back to Sowmya Kannada channel. ನಾನು ಸೌಮ್ಯ. ತುಂಬ ಜನರಿಗೆ ಈಗೀಗ ಅಂಗೈಯಲ್ಲಿ ಪಾದಗಳಲ್ಲಿ ಉರಿ ಹೆಚ್ಚಾಗಿ ಕಾಣಿಸ್ತಾ ಇದೆ. ಇದು ಯಾವ ಕಾರಣಕ್ಕೆ ಬರುತ್ತೆ, ಹಾಗೆ ಇದಕ್ಕೇನಾದ್ರು ಪರಿಹಾರ ಇದೆಯಾ ಅಂತ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಇವಾಗ ಮೊದಲಿಗೆ ನಾವು ಪಾದಗಳಲ್ಲಿ ಉರಿ ಯಾಕೆ ಬರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ನಮ್ಮ ದೇಹದಲ್ಲಿ ಸರ್ಕ್ಯುಲೇಟರಿ ಸಿಸ್ಟಮ್ ಇರುತ್ತೆ. ಯಾವಾಗ ಆ ಸರ್ಕ್ಯುಲೇಟರಿ ಸಿಸ್ಟಮ್ ಡಿಸಾರ್ಡರ್ ಆಗುತ್ತೋ ಆಗ ನಮಗೆ ಪಾದಗಳಲ್ಲಿ ಅಸಿಡಿಕ್ ನೇಚರ್ ತುಂಬಾ ಹೆಚ್ಚಾಗುತ್ತೆ. ಆಗ ನಮಗೆ ಪಾದಗಳಲ್ಲಿ ಉರಿ ಅನ್ನೋದು ಹೆಚ್ಚಾಗುತ್ತೆ. ಈ ಅಸಿಡಿಕ್ ನೇಚರ್ ಆಲ್ರೆಡಿ ಹೆಚ್ಚಾಗಿರುತ್ತೆ. ನೀವು ಅಂದ್ಕೊಬೋದು, ಹೊಟ್ಟೆಯಲ್ಲಿ ಉರಿ ಬಂದರೆ ಅದು ಹೇಗೆ ಪಾದಗಳಲ್ಲಿ ಪಾದಗಳಲ್ಲಿ ಹೋಗಿ ಉರಿ ಕಾಣಿಸ್ಕೊಳ್ಳುತ್ತೆ ಅಂತ ತುಂಬ ಜನರಿಗೆ ಡೌಟ್ ಇರಬಹುದು ಅಲ್ವಾ? ಅದಕ್ಕೆ ಏನು ಆನ್ಸರು ಅಂದರೆ, ನಮಗೆ ಸ ಬ್ಲಡ್ ಅನ್ನೋದು ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ. ಬ್ಲಡ್ ಸರ್ಕ್ಯುಲೇಷನ್, ಸಂಚಲನ, ರಕ್ತ ಸಂಚಲನ ಆಗ್ತಾನೆ ಇರುತ್ತೆ. ಯಾವಾಗ ಪಾದಗಳಲ್ಲಿ ತಲೆಯಿಂದ ಕಾಲ್ವರೆಗೂ ಆಗ್ತಾ ಇರುತ್ತೆ. ಇದೇ ಪಾದ ಅಂದ್ಕೊಳ್ಳಿ, ಯಾ ಈ ಥರ ಇರುತ್ತೆ. ಇಲ್ಲಿ ಯಾವಾಗ ಸಂಚ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ವೋ, ಆಲ್ರೆಡಿ ಇಲ್ಲಿ ಆ್ಯಸಿಡಿಕ್ ನೇಚರ್ ಅಂದರೆ ರಕ್ತದಲ್ಲೇ ಆ್ಯಸಿಡ್ ಅನ್ನೋದು ತುಂಬಾ ಹೆಚ್ಚಾಗಿರುತ್ತೆ. ಆಗ ಇಲ್ಲಿ ಸ್ಟೋರ್ ಆದಾಗ ನಮಗೆ ಆಲ್ರೆಡಿ ಸರ್ಕ್ಯುಲೇಷನ್ ಆಗ್ತಾ ಇರಲ್ಲ, ಅದು ಸ್ಟೋರ್ ಆದಾಗ ನಮಗೆ ಉರಿ ಉರಿ ಅಂತ ಅನ್ನಿಸ್ತಾ ಇರುತ್ತೆ. ಇದೇ ಕಾರಣಕ್ಕೆ ನಮಗೆ ಪಾದಗಳಲ್ಲಿ ಉರಿ ಅಂತ ಅನಿಸೋದು. ಇದರಲ್ಲಿ ಇದನ್ನು ಹೇಗೆ ನಾವು ಇನ್ಸ್ಟೆಂಟಾಗಿ ಕಡಿಮೆ ಮಾಡ್ಕೊಳ್ಳೋದು ಅಂದರೆ, ಇದು ಪಾದದ ಕೆಳಗಡೆ ತುಂಬ ಒಂದು ಸ್ವಲ್ಪ ಮೇಲಕ್ಕೆ ಅಂದರೆ ಒಂದು ಸ್ವಲ್ಪ ಕಾಲನ್ನು ಈ ಥರ ಮಾಡಿಬಿಟ್ಟು ಪಿಲ್ಲೋಸನ್ನ ಕೆಳಗಡೆ ಇಟ್ಕೊಂಡು ನಾವು ಮಲಗೋದ್ರಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಆಗ ನಮಗೆ ಉರಿ ಅನ್ನೋದು ಸ್ವಲ್ಪ ಕ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಹೇಗೆ ನಾವು ಶಾಶ್ವತವಾಗಿ ಈ ಪಾದಗಳಲ್ಲಿ ಉರಿನ ಕಡಿಮೆ ಮಾಡ್ಕೊಳ್ಳೋದು, ಈ ಅಸಿಡಿಕ್ ನೇಚರನ್ನು ಕಡಿಮೆ ಮಾಡ್ಕೊಳ್ಳೋದು ಅಂತ ನೀವು ಅಂದ್ಕೊತಾ ಇರ್ಬೋದು. ಹೇಗೆ ಅಂದರೆ, ನಮಗೆ ರಾಮಬಾಣ ನಮ್ಮ ಲಿಂಬೆಹಣ್ಣು ಅಂತಲೇ ಹೇಳ್ಬೋದು. ದಿವ್ಯ ಔಷಧಿಯಾಗಿ ನಮಗೆ ನಿಂಬೆಹಣ್ಣು ಕೆಲಸ ಮಾಡುತ್ತೆ. ಹೇಗೆ ಅಂದರೆ, ಲಿಂಬೆಹಣ್ಣಿನಲ್ಲಿ ಸಿಟ್ರಿಕ್ ಆ್ಯಸಿಡ್ ತುಂಬಾ ಸಮೃದ್ಧಿಯಾಗಿರುತ್ತೆ. ಆ್ಯಸಿಡ್ ಆ್ಯಸಿಡ್ ಸೇರಿದ್ರೆ ನಮ್ಮ ದೇಹದಲ್ಲಿ ತುಂಬಾ ಕಡಿಮೆ ಆಗುತ್ತೆ. ಆಲ್ರೆಡಿ ಆ್ಯಸಿಡ್ ಇದೆ, ಇದನ್ನ ಮತ್ತೆ ತಗೊಂಡ್ರೆ ಹೇಗೆ ಅಂತ ನೀವು ಅಂದ್ಕೊಬೋದು. ಇಲ್ಲ, ನಿಜವಾಗ್ಲೂ ತುಂಬ ಬೇಗನೆ ಈ ಸಿಟ್ರಿಕ್ ಆ್ಯಸಿಡ್ ನಮಗೆ ತುಂಬಾ ಒಳ್ಳೇದಾಗಿರೋದ್ರಿಂದ ತುಂಬ ಬೇಗನೆ ಆ ಆ್ಯಸಿಡ್ ನೇಚರನ್ನು ಕಡಿಮೆ ಮಾಡುತ್ತೆ. ಅದನ್ನು ಹೇಗೆ ಬಳಸೋದು ಅಂತ ಈಗ ನಾವು ತಿಳಿಯೋಣ. ಒಂದು ಲೆಮನನ್ನು ತಗೊಳ್ಳಿ. ಒಂದು ನಿಂಬೆ ಹಣ್ಣಿನಲ್ಲಿ ಅರ್ಧ ಭಾಗ ಹೋಳನ್ನು ಮಾಡಿ, ಆ ಅರ್ಧ ಭಾಗನ ನೀವು ಹಿಂಡ್ಬಿಟ್ಟು ಆ ರಸಕ್ಕೆ ನೀವು ಸ್ವಲ್ಪ ಉಪ್ಪು ಸ್ವಲ್ಪ ನೀರನ್ನು ಬೆರೆಸ್ಬಿಟ್ಟು ಕುಡೀರಿ. ಈ ಥರ ಎರಡು ದಿನ ಮಾಡಿ. ಮೂರನೇ ದಿನ ನೀವು ಫುಲ್ ಲೆಮನ್ನ ನೀವು ಯೂಸ್ ಮಾಡಿಕೊಂಡು ಜ್ಯೂಸ್ ಮಾಡಿಕೊಂಡು ನೀವು ಕುಡೀರಿ. ಈ ಥರ ಇನ್ನೂ ಒಂದೆರಡು ದಿನ ಮಾಡಿ. ಐದನೇ ದಿನ ನೀವು ಒನ್ ಆ್ಯಂಡ್ ಹಾಫ್ ಅಂದರೆ ಒಂದೂವರೆ ಅಷ್ಟು ಭಾಗನ ನೀವು ಲಿಂಬೆ ಹಣ್ಣಿನಿಂದ ಜ್ಯೂಸ್ ಮಾಡಿಕೊಂಡು ನೀವು ಒಬ್ಬರೇ ಕುಡಿಬೇಕು, ಮನೆ ಪೂರ್ತಿ ಅಲ್ಲ.
ಯಾರಿಗೆ ನೋವಿರುತ್ತೆ ಅಂಥವ್ರು ಮಾತ್ರನೇ ಈ ಥರ ಮಾಡಬೇಕಾಗತ್ತೆ. ಒಂದೂವರೆ ಅಷ್ಟು ಭಾಗದಲ್ಲಿ ನೀವು ಜ್ಯೂಸನ್ನು ಮಾಡಿಕೊಂಡು ಕುಡೀರಿ. ಇನ್ನು ಹೀಗೆ ಇನ್ನೊಂದೆರಡು ದಿನ ಮಾಡಿ. ಏಳನೇ ದಿನ ಅಥವಾ ಎಂಟನೇ ದಿನ ಎರಡು ಲೆಮನನ್ನು ನೀವು ಪೂರ್ತಿಯಾಗಿ ಬಳಸ್ ಬಳಸ್ಬಿಟ್ಟು ಅದರಿಂದ ಜ್ಯೂಸನ್ನು ಮಾಡಿ ನೀವು ಕುಡು ಕುಡಿಯೋದ್ರಿಂದ ತುಂಬ ಈ ಸಮಸ್ಯೆಗೆ ಪರಿಹಾರ ನಿಮಗೆ ಸಿಗುತ್ತೆ. ತುಂಬ ಉರಿ ಇದೆ, ಏನು ಮಾಡೋದು ಅಂತ ನೀವು ಕೇಳ್ಬೋದು. ಸೋರೆಕಾಯಿ ಇದೆಯಲ್ಲ, ಆ ಸೋರೆಕಾಯಿನ ಚೆನ್ನಾಗಿ ಗೊಜ್ಜಾಗಿ ಮಾಡ್ಕೊಳ್ಳಿ. ಅದನ್ನು ಕಾಲಿಗೆ ಹಚ್ಚಿ, ಕಾಲಿಗೆ ಹಚ್ಬಿಟ್ಟು ಪ್ಲಾಸ್ಟಿಕ್ಕನ್ನು ಕಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇರಿ. ಈ ಥರ ಮಾಡೋದ್ರಿಂದ ಸಹ ಪಾದಗಳಲ್ಲಿರೋ ಉರಿ ಕಡಿಮೆ ಆಗುತ್ತೆ. ಅಥವಾ ನೀವು ಒಂದು ಬಕೆಟಲ್ಲಿ ಸ್ವಲ್ಪ ಬೆಚ್ಚಗಿರೋ ನೀರಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ನಿಮ್ಮ ಕಾಲನ್ನು ಇರಿಸ್ಬಿಡಿ. ಒಂದು ಸ್ವಲ್ಪ ಹೊತ್ತು ಬಿಟ್ರ ಬಿಟ್ಟಾಗ ನಿಮಗೆ ಒಂಥರ ರೆಫ್ರೆಶ್ ಥರ ಆಗುತ್ತೆ. ಇದು ಸಹ ಒಂದು ಪರಿಹಾರ. ಇಷ್ಟು ಪರಿಹಾರಗಳಲ್ಲಿ ನಿಮಗೆ ಯಾವುದು ಬೆಸ್ಟ್ ಅನಿಸುತ್ತೋ, ಅದು ಸುಲಭವಾಗಿ ಈಸಿಯಾಗಿ ಮಾಡ್ಕೊಬೋದು ಅಂತ ನಿಮ್ಗೆ ಅನಿಸುತ್ತೋ ಅದನ್ನು ನೀವು ಟ್ರೈ ಮಾಡಿ ನಿಮ್ಮ ಪ್ರಾಬ್ಲಮ್ಸನ್ನು ನೀವು ಸಾಲ್ವ್ ಮಾಡ್ಕೊಳ್ಳಿ. ಈ ಪ್ರಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.